Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಬೆಳಗ್ಗೆನೇ ಏನಪ್ಪ ಮಾರ್ಕೆಟ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ, ಚಿಕ್ಕಮ್ಮರ ಮನೇಲಿ ಹಬ್ಬಕ್ಕೆ ಅಂತ ಹೇಳಿ ಬಂದಿದ್ದೆ ಅಲ್ಲ ನಾನು. ಬಾವು ಸ್ವಲ್ಪ ಹೂವು ತೊಗೋಬೇಕು ಅಂತ ಬಾವು ನಾನಿಬ್ಬರು ಬಂದ್ವಿ. ಅಂದರೆ ಚಿಕ್ಕಮ್ಮರ ಮನೆಗೆ ಹಬ್ಬಕ್ಕೆ ಹೂವು ಬೇಕಾಗಿತ್ತು, ಹಾಗೆ ತೊಗೊಳ್ಳೋಣ ಅಂತ ಹೇಳಿ ಇಬ್ಬರು ಬಂದಿದ್ದೀವಿ. ನಮಗೂ ಸಂಜೆ ದೇವರು ಪಟ್ಟಕ್ಕೆ ಕೂರಿಸ್ತಿದ್ರಲ್ಲ, ಹಾಗಾಗಿ ನಾನು ಸ್ವಲ್ಪ ಹೂವು ತೊಗೊಳ್ಳೋಣ ಅಂತ ಹೇಳಿ ಬಂದೆ. ಮಾರ್ಕೆಟ್ ನೋಡಿ ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು. ಬೆಳಗ್ಗೆ ಬೆಳಗ್ಗೆನೇ ನೋಡಿ ತುಂಬ ಖುಷಿ ಆಯಿತು. ಮಾರ್ಕೆಟೆಲ್ಲ ಓಡಾಡಿಕೊಂಡು ನಮ್ಗೆ ಯಾವ್ಯಾವ ಥರ ಹೂವು ಬೇಕು ಅದನ್ನೆಲ್ಲ ತೊಗೊಂಡು ಇವಾಗ ಮನೆಗೆ ಬಂದ್ವಿ.
ನಾವು ರೆಡಿಯಾಗಿದ್ದಾಯಿತು, ಎಲ್ಲರೂ ರೆಡಿಯಾಗಿದ್ದಾರೆ. ಚಪಾತಿ ಒಂದು ಮಾಡಬೇಕು, ಮಾಡ್ತಾಯಿದ್ದಾರೆ. ನಾವು ಮಂಡಿಗೆ ಹೋಗಿ ಬಂದು ಸ್ವಲ್ಪ ಕೆಲಸಗಳನ್ನ ಮಾಡಿಕೊಟ್ವಿ, ಅವ್ರಿಗೂ ಸ್ವಲ್ಪ ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿ ಇವಾಗ ರೆಡಿ ಆದೆ. ಪೆಂಡಿಂಗ್ ಒಂದು ಚಪಾತಿ ಒಂದೇ, ಚಿಕ್ಕಮ್ಮರು ಚಪಾತಿ ಒಂದು ಅರಿತಾ ಇದ್ದಾರೆ, ತೋರಿಸ್ತೀನಿ. ಹೆಣ್ಮಕ್ಳಿಗೆ ರೆಡಿ ಆಗಿಬಿಟ್ಟು ಈ ರೀತಿ ಹೂವು ಮುಡ್ಕೊಂಬಿಟ್ರೆ ಏನೋ ಒಂಥರ ಖುಷಿ ಅಲ್ವಾ? ಎಷ್ಟೇ ರೆಡಿ ಆದರೂ ಈ ಹೂವು ಇಲ್ಲ ಅಂದರೆ ನಾವು ರೆಡಿ ಆಗೋದು ಕಂಪ್ಲೀಟ್ ಆಗಲ್ಲ. ಇವಾಗ ಆಚೆ ಹೋಗೋಣ, ಎಲ್ಲ ಏನು ಮಾಡ್ತಾಯಿದ್ದಾರೆ ನೋಡೋಣ. ನಾನೇ ಲಾಸ್ಟ್ ಸ್ನಾನ ಮಾಡಿರೋದು ಇವತ್ತು. ಈ ಕನ್ನಡಕ ರೂಢಿಯಾಗಿ ಆಗಿದ್ದಿಲ್ಲ ಅಂದರೆ ಕೂದಲು ಸಿಗೋಗ್ಬಿಡ್ತು. ಹೋಗೋಣ ಬನ್ನಿ.
ನಾವು ಮನೆಗೆ ಬಂದು ರೆಡಿಯಾಗಿ ಒಂದು 5 ನಿಮಿಷ ಆಗುವಷ್ಟರಲ್ಲೇ ಬುದ್ಧಿಯವ್ರು ಬಂದರು. ಬುದ್ಧಿಯವ್ರು ಬಂದಿದ ತಕ್ಷಣ ಎಲ್ಲರೂ ಪೂಜೆ ಕುತ್ಕೋತಾ ಇದ್ದಾರೆ. ಅಂದರೆ ಕುತ್ಕೊಂಡ್ರು, ಒಂದು ಬ್ಯಾಚ್ ಆಯಿತು, ಇವಾಗ ಎರಡನೇ ಬ್ಯಾಚ್ ಕುತ್ಕೊಂಡಿದ್ದಾರೆ. ಚಿಕ್ಕಮ್ಮ ಅರ್ಧಂಬರ್ಧ ಪೂಜೆಗೆಲ್ಲ ಪಾಪ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ.
ಶಿವನ ಕಂಬದ ಮೇಲೆ ಸುರಿವೆ ಕಾರುದಯ ಪ್ರಣತೆಯೋಳು ಸವೆಯಾದ ಸದ್ರಕ್ಷಿಯ ದೇವಿದ ಪ್ರವೀಣಗಳಿಗೆ ಪೋರ್ಬಾದನು ಕಾಮ ಜ್ಯೋತಿ ಬೆಳಗುತ್ತಿದೆ. ನಿರ್ಮಲ
ಜ್ಯೋತಿ ಬೆಳಗು.
ಶಿವಭಕ್ತಾಯ ನಮಃ. ಪರಮಾತ್ಮನೇ ನಮಃ. ಸರ್ವಸೂರ್ಯಾಧೀಶನಾಯ ನಮಃ. ಓಂ ಹವಿಷ್ಯೇ ನಮಃ. ಓಂ ಯಜ್ಞಪತಯೇ ನಮಃ.
ಆಂಟಿಯರು ಇದನ್ನು ದೇವ್ರ ಸೇವೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಅವ್ರ ಮನೆ ದೇವ್ರುಗಳಿಗೆಲ್ಲ ದೇವ್ರುಗಳಿಗೂ ಆರತಿನ ಮಾಡ್ತಾರೆ. ತಂಬಿಟ್ಟು ಆರತಿನ ಮನೇಲೇನೇನೆ ಮಾಡ್ತಾರೆ ಅವರು. ಹಾಗಾಗಿ ಅವರು ಈ ಹಬ್ಬದಲ್ಲೇನೆ ದೊಡ್ಡವ್ರಿಗೆ ಎಡೆನೂ ಹಾಕ್ಬಿಡ್ತಾರೆ. ಅದು ಅವ್ರ ಕಡೆ ದೇವ್ರ ಸೇವೆ ಅಂತ ಹೇಳಿ. ನಮ್ಮ ಕಡೆ ಪಕ್ಷ ಅಂತಲೇ ಮಾಡ್ತೀವಿ, ಆದರೆ ಚಿಕ್ಕಮ್ಮವ್ರ ಮನೆ ಕಡೆ ಅದನ್ನ ಪಕ್ಷ ಅನ್ನಲ್ಲ, ದೇವ್ರ ಸೇವೆ ಅಂತಾರೆ. ಹಾಗಂದರೆ ದೇವ್ರುಗಳಿಗೂ ಹಬ್ಬ ಆರತಿ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಅವರು ಅದನ್ನು ದೇವ್ರ ಸೇವೆ ಅಂತ ಅಂತಾರೆ. ಒಂದು ಕಡೆ ಪೂಜೆ ಎಲ್ಲ ಆಗ್ತಾಯಿತ್ತು, ಇನ್ನೊಂದು ಕಡೆ ಚಿಕ್ಕಮ್ಮ ಎಲ್ಲ ದೇವ್ರುಗಳಿಗೂ ಆರತಿ ಮತ್ತು ಹಣ್ಣು ಕಾಯಿ ಎಲ್ಲನೂ ಇಟ್ಕೊಂಡು ಪೂಜೆನ ಮಾಡ್ತಾಯಿದ್ದಾರೆ.
ಅಲ್ಲಿ ಬುದ್ಧಿಯವರು ಹತ್ರ ತೊಗೊಂಡೋಗಿ ಅವ್ರ ಹತ್ರನೂ ನೀಟಾಗಿ ತೀರ್ಥ ಎಲ್ಲ ಹಾಕ್ಸ್ಕೊಂಡು ದೇವ್ರುಗಳಿಗೆಲ್ಲನೂ ನೀಟಾಗಿ ಆರತಿನೂ ಮಾಡಿ ಮುಗಿಸಿದ್ರು.
ಸಂತತಿಗೆ ಗುರುವೇ ನೀ ಕರ್ತಾನೆಂದೆನಗಿರ್ಪೆ ನಡಿಗೆ ಕೃಪೆಯ.
ಬಾವು.
ನಡಿಗೆ ಕೃಪೆಯ. ಶಿವನ ಸನ್ನಿಧಿಯರ್ಗೆ ಭವಮರಣ ಉಂಟೆಂದು.
ಬಸಕ ಬಾ.
ಶಿವನ ಸನ್ನಿಧಿಯರ್ಗೆ ಭವಮರಣ ಉಂಟೆಂದು ತವೆ ನಿಮ್ಮ ಪಾದ ಸನ್ನಿಧಿಯ ಬಯಸಿ ಬಂದವ ನಿಮಗೆ ಗುರುವೇ ಕೃಪೆಯ.
ಪೂಜೆ ಎಲ್ಲ ಆಯಿತು. ನಮಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ಹಾಗಾಗಿ ನಾನು ಬಾವು ಎಲ್ಲ ಫಸ್ಟೇ ಕುತ್ಕೊಬಿಟ್ಟಿದ್ದೀವಿ. ಐನೂರು ಪಂಕ್ತಿ ಅಂತೀವಿ ನಮ್ಮ ಕಡೆ. ಅಂದರೆ ಬುದ್ಧಿಯವ್ರ ಜೊತೆಲೇ ಊಟಕ್ಕೆ ಕುತ್ಕೊಳ್ಳೋದನ್ನ ಐನೂರು ಪಂಕ್ತಿ ಅಂತೀವಿ. ಅದರಲ್ಲೇನೇ ಊಟಕ್ಕೆ ಕುತ್ಕೊಂಡ್ಬಿಟ್ಟಿದ್ದೀವಿ ನಾನು ಬಾವು ಎಲ್ಲ. ಮೇಘು ಪಾಪ ಬೇಜಾರು ಮಾಡ್ಕೊಂಬಿಟ್ಟಿದ್ಲು. ಆ ಊಟ ಎಲ್ಲ ಆಯಿತು. ಫೈನಲಾಗಿ ಚಿಕ್ಕಮ್ಮರು ಯಾವ ರೀತಿ ಪೂಜೆ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆವಾಗಲೇನೆ ಬರೀ ಆರತಿ ಮಾಡೋದನ್ನು ಮಾತ್ರ ತೋರಿಸ್ದೆ ನಾನು. ನೀಟಾಗಿ ಯಾವ್ಯಾವ ರೀತಿ ಪೂಜೆ ಮಾಡಿರೋದು ಮತ್ತು ಎಡೆ ಇಟ್ಟಿರೋದು ಅದನ್ನೆಲ್ಲ ತೋರಿಸಿರಲಿಲ್ಲ. ಇವಾಗ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಪೂಜೆನ ಮಾಡಿದರು. ಆ ದೇವ್ರ ಮನೇಲೆಲ್ಲ ಬುದ್ಧಿಯವ್ರು ಬಂದಾಗಲೇ ದೀಪ ಎಲ್ಲ ಹಚ್ಚಿ ಆರತಿ ಎಲ್ಲ ಬೆಳಗ್ಬಿಟ್ಟಿದ್ರು. ಆಮೇಲೆ ದೊಡ್ಡವ್ರ ಹತ್ರ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿದರು, ಫುಲ್ಲು ಯಾವುದನ್ನು ರೆಡಿ ಮಾಡಿರಲಿಲ್ಲ. ಅವ್ರ ಹತ್ರನೂ ಪೂಜೆ ಮಾಡಿ ಎಡೆ ಇಟ್ಟು ಪೂಜೆ ಎಲ್ಲ ಮುಗಿಸಿದ್ರು.
ಎಲ್ಲೇ ಕೋಣನ್ ಕುಂಟೆ ಅಂತೆ. ಯಾವ ಕುಂಟೆ? ಎಲ್ಲಾರು ಉಂಡ. ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ಸಿಟಿ ಅವ್ರನ್ನ ಹಳ್ಳಿ ಅಲ್ಲ, ಹ್ಞೂ, ಸಿಟಿ ಅವ್ರನ್ನ ಈ ಹಳ್ಳಿ ಕರ್ಕೊಂಬಂದ್ರೆ ಹಿಂಗೆ ಆಗೋದು. ಅಯ್ಯೋ ಶಟ್ ಅಲ್ವಾ? ಎಲ್ಲಿ ನಿಂತ್ಕೊಂಡು ತಗೋಸ್ಕೋಬೇಕು ಫೋಟೋ? ಅಯ್ಯೋ ದೇವ್ರೇ, ಗುದ್ದು ಬಿಡ್ತಾರೆ ನಡೀರೇ. Love you Monica. ಹಾಂ, ಹನಂಟಿಯರ್ ಮನೆಯಿಂದ ಇಲ್ಲೇ ಹತ್ರ ಕೆರೆ ಇದೆ, ಕೆರೆಗೆ ಹೋಗೋಣ ಅಂತ ಬಂದರೆ ನೋಡಿ ಇಲ್ಲೇ ಫೋಟೋ ಶೂಟ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಾರೇ, ಈ ಥರನೂ ಫೋಟೋ ತೆಗ್ಸ್ಕೋತಾರ?
ಏನು ಟಾರ್ಚರ್ ಕೊಡ್ತಾವ್ರಿ ಇವರು. ಏ ಚಂದು ಪಾಪ ಅವರ ಹೊಲ್ದವ್ರು ಮುಂದೆನೆ ಅವ್ರ ಹೊಲ ಎಲ್ಲ ತುಳ್ದು ಫೋಟೋ ತೆಗೆಸ್ಕೊಂಡ್ಲು ಚಂದು. ವೆರಿ ಗುಡ್, ವೆರಿ ಗುಡ್ ಬಿಡೆ. ಏ ಅವ್ರು ಹೊಟ್ಟೋದ್ರು ನಿಂತ್ಕೊಳ್ಳ, ಇವಾಗ ಫೋಟೋ ತೆಗಿತೀವಿ. ನಿಜ ಯಾವ ರೇಂಜಿಗೆ ಬೀಳ್ಬೇಕು ಹೇಳು? ಇಲ್ಲ ಇಲ್ಲ, ಬೀಳು ಬೀಳು. ಆ ಆ, ಬಂದೆ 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 ಚಂದು ಬಂದೆ. ಆ ಬಂದ್ವಿ. ಅವಳು ಹೋಯ್ತವಳಲ್ಲೇ.
ಚಿಕ್ಕಮ್ಮರ ಮನೆ ಹತ್ರನೇ ರಂಗರಾಯನ ದೊಡ್ಡಿ ಕೆರೆ ಅಂತ ಹೇಳಿ ಕರೀತಾರೆ ಇದನ್ನು. ಅಲ್ಲಿಗೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಮಗೆ ಸುಮ್ಮನೆ ಹೋಗೋಣ ಅಂಥೇಳಿ ಹೋಗಿದ್ದಷ್ಟೇ, ಫಸ್ಟ್ ಏನೂ ಐಡಿಯಾ ಇರಲಿಲ್ಲ. ಬಾವು ಫ್ರೆಂಡ್ ಬಂದಿದ್ದು, ಹಾಗೆ ಓಡಾಡ್ಕೊಂಡು ಹೋಗಿ ಬರೋಣ ಅಂಥೇಳಿ ಬಂದ್ವಿ. ವಾಕಬಲ್ ಡಿಸ್ಟೆನ್ಸಲ್ಲೇ ಹೋಗಿ ಬರ್ಬೋದು, ಹಾಗಾಗಿ ಎಲ್ಲರೂ ಸುಮ್ಮನೆ ಹಾಗೆ ಓಡಾಡ್ಕೊಂಡಂಗೆ ಆಗುತ್ತೆ ಅಂತೇಳಿ ಬಂದ್ವಿ. ಒಂದಷ್ಟು ಫೋಟೋಸ್ ತಕ್ಕೊಂಡ್ವಿ. ಮನ್ಸಿಗೆ ಬೇಜಾರಾದಾಗ ಹೋಗಿ ಅಲ್ಲಿ ಕುತ್ಕೊಂಡ್ಬಿಟ್ರಂತೂ ಎಷ್ಟು ಮೈಂಡ್ ಫ್ರೆಶ್ ಆಗುತ್ತೆ ಅಂದರೆ ನಿಜವಾಗ್ಲೂ. ನೋಡಿ, ಸ್ವಲ್ಪ ಮೇಲೆ ಹತ್ತಿದ್ದೀವಿ ನಾವು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ವ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾಯಿತ್ತು. ಫೋಟೋಗಿಂತ ಅಲ್ಲಿ ರಿಯಲಾಗಿ ನೋಡೋದಕ್ಕೆ ಸಖತ್ತಾಗಿತ್ತು. ನಾವು ಒಂದಷ್ಟು ಫೋಟೋಸು ವೀಡಿಯೋಸು ಎಲ್ಲನೂ ಮಾಡಿಕೊಂಡು ಬಂದ್ವಿ. ಯಾರೆಲ್ಲ ರಾಮನಗರ ಸುತ್ತಮುತ್ತ ಇದ್ರೂ ಹೋಗಿಲ್ಲ ಅನ್ನೋರು ಅಲ್ಲಿ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇವಾಗಂತೂ ಕೆಲವೊಂದೆರಡು ಆ್ಯಕ್ಟಿವಿಟೀಸ್ನು ಸುಧಾ ಶುರು ಮಾಡಿದ್ದಾರೆ ಅಂತ ಅನಿಸುತ್ತೆ. ನಾವು ಹೋದಾಗ ಇನ್ನೂ ಆಗಿರಲಿಲ್ಲ, ಆಗುತ್ತೆ ಅಂತ ಹೇಳ್ತಿದ್ರು.
ಚಿಕ್ಕಮ್ಮರ ಮನೆಯಿಂದ ಸಂಜೆ ಒಂದು 4:30 ಏನೋ ಆಗಿತ್ತು ಬಂದ್ವಿ. ಬಂದು ಇವತ್ತು ಅಂದರೆ ನಿನ್ನೆನೇ ದೇವ್ರನ್ನ ಪಟ್ಟು ಕೂರಿಸ್ಬೇಕಾಗಿತ್ತು. ಬನ್ನಿ ಮುರಿಯೋಷ್ಟರಲ್ಲಿ 10 ದಿನ ಆಗ್ಬಿಡುತ್ತಲ್ಲ, ಹಾಗಾಗಿ ಇವತ್ತು ಕೂರಿಸ್ತಾ ಇದ್ದಾರೆ. ಇವತ್ತಿಂದ ಲೆಕ್ಕ ತೊಗೊಂಡ್ರೆ 9 ದಿನ ಆಗುತ್ತೆ. ಇವತ್ತು ದೇವ್ರನ್ನ ಪಟ್ಟು ಕೂರಿಸ್ತಾ ಇದ್ದಾರೆ. ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ನಮ್ಮೂರಲ್ಲಿ. ಹಾಗಾಗಿ ನಮ್ಮದೇ ಫಸ್ಟನೇ ಪೂಜೆ, ಮೊದಲನೇ ದಿನದ ಪೂಜೆ ನಮ್ಮದಾಗಿರುತ್ತೆ. ರಕ್ಷಿ ನೋಡಿ, ನಮ್ಮ ಮನೆಯಿಂದ ಪೂಜೆ ಕೊಡಬೇಕಂದ್ರೆ ನಮ್ಮ ಅಣ್ಣ ತಮ್ಮದಿರ ಇದರಲ್ಲಿ ಒಂದು 4-5 ಮನೆಯವರು ಪೂಜೆ ಕೊಡಬೇಕು. ಹಾಗಾಗಿ ಬಂದು ಮನೆಯೆಲ್ಲ ಒರೆಸಿ ಗುಡಿಸಿ ಬಾಗಿಲು ತೊಳೆದು ಮತ್ತೆ ಫ್ರೆಶಪ್ ಆಗಿ ಇವಾಗ ಪೂಜೆ ಮಾಡೋದಕ್ಕೆ ಹೋಗ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ಹೂವು ಎಲ್ಲ ಮಾಡ್ಕೋಬೇಕು. ಬ್ಯಾಗು ಇಟ್ಕೊಂಡು ಇವಾಗ ಹೊರಡೋಣ. ಟೈಮ್ ಆಲ್ರೆಡಿ 7 ಗಂಟೆ ಆಗೋಯ್ತು. ನಾನು 1.5 ಅವರಲ್ಲಿ ಎಷ್ಟೊಂದೆಲ್ಲ ಕೆಲಸ ಮಾಡ್ಬೋದು, 1.5 2 ಅವರ್ ಇತ್ತು ಅಷ್ಟೇ ನನಗೆ. ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸಿದ್ದೀನಿ. ರಕ್ಷಿಗೆ ಬೇರೆ ಎಕ್ಸಾಮ್ಸ್ ನಡೀತಾ ಇದೆ, ಓದ್ಕೋತಾ ಇದ್ದಾನೆ ಪಾಪ ಅವನು. ಬನ್ನಿ ಇವಾಗ ಬೇಗ ಬೇಗ ಪೂಜೆ ಮುಗಿಸಿ ಹೊರಡೋಣ ದೇವಸ್ಥಾನಕ್ಕೆ.
ಇವಾಗ ಪೂಜೆಗೆ ಹೊರಡ್ತಾ ಇದ್ದೀವಿ. ಪಾಪ ನಾನು ಇರಲಿಲ್ಲ ಅಲ್ವಾ, ನಮ್ಮ ಪಕ್ಕದ ಮನೆಯವರೇನೇ ನಾವು ಕಡಲೆಕಾಳೆಲ್ಲ ತೊಗೊಂಬಂದು ಕೊಟ್ಟಿದ್ರಂತೆ ನಂದೀಶ್ ಅವರು. ಪಾಪ ಅವರೇನೇ ಎಲ್ಲ ಮಾಡ್ಕೊಂಡಿದ್ರು ಪ್ರಸಾದನ. ನಾನು ಬಂದು ಮನೆಯನ್ನೆಲ್ಲ ಗುಡಿಸಿ ಒರೆಸಿ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಎಲ್ಲರೂ ಜೊತೆಲೇ ಪೂಜೆಗೆ ಹೋಗೋಣ ಅಂಥೇಳಿ ಹೋಗ್ತಾ ಇದ್ದೀವಿ.
ಏನ್ ಹೇಳಿ?
ಹಾಯ್ ಲೋಚನ್, ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು. ಮಾಡ್ತೀಯ ಮಾಡಲ್ವ ನೀನು? ಹಾಯ್, ನಮಸ್ತೆ ಅಲ್ಲ, ಹಾಯ್. ಹಿಂಗೆ ಹಿಂಗೆ ಎದ್ದು.
ಎದ್ದೊಳ್ ಮರಿ.
ಎದ್ದಳು. ಹಾಯ್ ಲೋಚನ್. ಇಲ್ಲ, ಸುಮ್ಮನಿರು. ಇಲ್ಲ. ಏನೇ ಪೂಜೆ ಇದ್ದರೂ ಫಸ್ಟು ಪೂಜೆ ಆಗಬೇಕಾಗಿರೋದು ವಿನಾಯಕಂಗಲ್ವ? ಫಸ್ಟ್ ಪೂಜೆ ಗಣೇಶನಿಗೆ ಮಾಡ್ತಾ ಇದ್ದಾರೆ. ದೇವರು ಪಟ್ಟಕ್ಕೆ ಕೂತ್ಕೊಳ್ಳೋದಂದರೆ 9 ದಿವಸ ಕೂತ್ಕೊಳ್ಳುತ್ತೆ. ಪ್ರತಿದಿನ ಒಬ್ಬೊಬ್ಬರು ಮನೆ, ಒಂದು ನಾಲ್ಕು ನಾಲ್ಕು ಮನೆ, ಐದೈದು ಮನೆ ಅಂಥೇಳಿ ಪೂಜೆಗೆ ಹೇಳ್ತಾರೆ. ಆವಾಗಿಂದನೂ, ತುಂಬ ಹಿಂದೆ ಕಾಲದಿಂದನೂ ಫಸ್ಟು ನಮ್ಮ ಮನೆಗಳಲ್ಲೇ ಹೇಳ್ಬೇಕು ಅಂತ ಇತ್ತಂತೆ. ಹಾಗಾಗಿ ಫಸ್ಟು ನಮ್ಮ ಮನೆಗಳಿಗೆ ಹೇಳ್ತಾರೆ. ಇವಾಗ ಪೂಜೆ ಆಗ್ತಾಯಿದೆ. ಇವಾಗ ಪೂಜೆ ಎಲ್ಲ ಆಯಿತು. ನಾವೇನು ಪ್ರಸಾದ ಮಾಡ್ಕೊಂಬಂದಿದ್ವಿ, ಅದಕ್ಕೆ ತೀರ್ಥ ಹಾಕಿಸ್ಬಿಟ್ಟು ಆಮೇಲೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವಲಕ್ಕಿನೂ ಮಾಡಿಸಿದ್ರು. ಮತ್ತು ನಮ್ಮದೆಲ್ಲ ಕಡಲೆ ಉಸುಲಿ, ಸ್ವಲ್ಪ ಅವಲಕ್ಕಿ ಮಾತ್ರ ಬೇರೆಯವ್ರು ಯಾರೋ ಮಾಡಿಸಿದ್ರು. ಇನ್ನೊಬ್ರು ಯಾರೋ ಪೂಜೆ ಇಟ್ಕೊಂಡಿದ್ರು ಅವತ್ತಂದರೆ ಆಕಸ್ಮಿಕವಾಗಿ ಪೂಜೆ ಮಾಡಿಸಿದ್ರು, ಹಾಗಾಗಿ ಅವ್ರು ಅವಲಕ್ಕಿನ ಮಾಡಿಸಿದ್ರು. ಮತ್ತು ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರಸಾದ ತಿನ್ನೋದಕ್ಕೆ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನಾವು ಚಿಕ್ಕವರಿದ್ದಾಗ ಯಾವ ರೀತಿ ಇತ್ತು ಅದೆಲ್ಲ ಆ ಮೆಮೊರಿ ಎಲ್ಲ ನಂಗೆ ನೆನಪಾಗ್ತಾಯಿತ್ತು. ಪ್ರಸಾದ ಇಸ್ಕೊಳ್ಳೋದು, ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಜೊತೆಯಾಗಿ ಹೋಗೋದು, ದೇವಸ್ಥಾನ ಹತ್ರ ಇರೋದು, ಅದೆಲ್ಲ ಹಳೆ ಮೆಮೊರೀಸ್ನ ಯಾರೂ ಕ್ರಿಯೇಟ್ ಮಾಡೋದಕ್ಕಾಗಲ್ಲ ಬಿಡಿ. ತುಂಬ ಚೆನ್ನಾಗಿತ್ತು. ನನಗೆ ಸುಬ್ಬು, ವರ್ಷಿತಾ ಮತ್ತು ರಕ್ಷಿ ಇವರನ್ನೆಲ್ಲ ನೋಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ನಾವು ಮನೆಯಲ್ಲಿ ಇದನ್ನೆಲ್ಲ ಕಲಿಸ್ಬೇಕು ಮಕ್ಕಳಿಗೆ, ಸಪ್ರೇಟಾಗಿರಿ, ಆ ಥರ ಈ ಥರ ಅದನ್ನೆಲ್ಲ ಕಲಿಸ್ಬಾರ್ದು. ಈ ರೀತಿ ಎಲ್ಲರ ಜೊತೆನೂ ಬೆಳಿಬೇಕು ಮಕ್ಕಳು. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog.